ಆಯ್ತು ಪರಿಶಿಷ್ಟ ವರ್ಗ ಪರಿಶಿಷ್ಟ ಜಾತಿ ಜಾತಿ ಪರಿಶಿಷ್ಟ ಪಂಗಡ ಎಸ್ ಅಂತ ಸಂವಿಧಾನದಲ್ಲಿರೋದು ಅದರಿಂದ ನೀವು ದಲಿತ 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 ಹೇಳಿದ್ರು ಕೂಡ ಒಂದ್ ಸಾವಿರ ಸಾರಿ ಹೇಳುವ ಇವರ ನಡವಳಿಕೆಯಿಂದ ಇವರು ಅಧಿಕಾರದಲ್ಲಿರುವಾಗ ಇವರ ಮುಖ್ಯಮಂತ್ರಿ ಕಾರ್ಯಕ್ರಮಗಳಿವೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ ದಿಸ್ ಪೀಪಲ್ ದಿ ಬಿಜೆಪಿ ಪೀಪಲ್ ಆರ್ ಎನ್ಸ್ಟ್ ದಿ ಸೋಷಿಯಲ್ ಜಸ್ಟಿಸ್ ಎಗನೇನ್ಸ್ಟ್ ದ ಸೋಷಿಯಲ್ ಜಸ್ಟಿಸ್ ಕಾಂಗ್ರೆಸ್ ಗೌರ್ಮೆಂಟ್ ಸನ್ಮಾನ್ಯ ಸಿದ್ದರಾಮಯ್ಯ ಕೂತಲ್ಲಿ ಯಶೋಧ ಅವರು ಮಾತಾಡ್ಲಿ ಅವ್ರೆ ತೆಗೀರಿ ಯಾರು ನಿಮ್ನಲ್ಲಿ ತಡೆದಿದ್ದಾರೆ ನಿಮ್ಗೆ ಅಧಿಕಾರ ಕೊಟ್ಟಿರೋದೆಲ್ಲ ಸರಿ ತೆಗಿತೀನಿ ಈಗ ಈಗ ಕೆಲವ್ರೆಲ್ಲ ತೆಗಿತೀನಿ ಈಗ ನಡೀದೆಲ್ಲ ತೆಗಿತೀನಿ ಹೇಳ್ತಾರೆ ಅಶ್ವತ್ ನಾರಾಯಣ ಗೌಡ ಈಗ ಮಾತಕ್ಕಿಂತ ಜಾಸ್ತಿ ಪೂರಸ್ ಬರ್ತದೆ ಜಾಸ್ತಿ ಫೂಕ ಬರ್ತದೆ ಯಾ ನೀನು ದಾಸಿ ಬಿಟ್ಟು ಹೋಗ್ಬರ್ತದನೆ ನನಗೆ ಹೇ ಸಿಎಂ ಹೇ ಸಿಎಂ ನೀನು ನೀನು ಆ ಯಾರು ತಾವ ಹೇ ಆ ಸಂತಾ ನೀನು ನೀನು ದಾಸಿ ತಾವ ಮಹಾಕೀಯ ನೀನು ಸಂಕರಾ ಮಹಾಕೀಯ ಆ ಸಂತಾ ಯಾ ಆ ರೀತಿ ಮಾಡ್ ಯಾ ನೀನು ನಿಮ್ಮಂತ ನೀನು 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 ಆ ಸಂತಾ ಯಾ ಯಾರು ಮಾತಾಡ್ತಿಲ್ಲ ಸಂತಾ ಎಲ್ಲರೂ ಈ ರೀತಿ ಈಗ ಬೆಲ್ಲದ್ ಮಾತಾಡ್ಲಿ ಆ ರೀತಿ ಮಾತ್ರ ಆಗೋದಿಲ್ಲ ಈಗ ಉತ್ತರ ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ ನಿಮ್ಮ ನಲವತ್ತು ಪರ್ಸೆಂಟ್ ಕಮಿಷನ್ ಹೊಡೆದಿದ್ದಾರೆ ಅಂತೇಳಿ ನಮ್ಮ